ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಶಿವರಾತ್ರಿ ಹಬ್ಬ. ಬೆಳಗಿನ ಜಾವ ನಾಲ್ಕು ನಲವತ್ತೇಳಕ್ಕೆ ಶಿವಯೋಗ ಪ್ರಾರಂಭ ಆಗತ್ತೆ. ಆ ಶಿವಯೋಗದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಯೋಗ, ಬ್ರಾಹ್ಮಿ ಮುಹೂರ್ತ, ಶ್ರವಣ ನಕ್ಷತ್ರ. ಈ ಸಮಯದಲ್ಲಿ ರುದ್ರದೇವರ ಪೂಜೆ, ಪೂಜನ ಯಂತ್ರವನ್ನು ಹಾಕ್ಕೊಂಡು ನೂರ ಎಂಟು ನಾಮಾವಳಿಗಳನ್ನು ಹಾಕಿ ಹೇಳಿ ಬಿಲ್ವಪತ್ರೆಯಿಂದ ಎಕ್ಕದ ಹೂವಿಂದ ಪೂಜೆಯನ್ನು ಮಾಡಿದ್ರೆ ವಿಶೇಷವಾದ ಸಂಪತ್ತು ಪ್ರಾಪ್ತಿಯಾಗತ್ತೆ ಮತ್ತು ಎಲ್ಲ ಕಾರ್ಯಗಳಲ್ಲಿ ಸಿದ್ಧಿ ಜಯ ಸಿಗತ್ತೆ. ಪೂಜನ ಯಂತ್ರವನ್ನು ಹಾಕ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಆಚಮನವನ್ನು ಮಾಡಿ ದೇಶಕಾಲ ಸಂಕೀರ್ತನಗಳನ್ನು ಹೇಳಿಕೊಂಡು ಉಮಾಮಹೇಶ್ವರ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೇರಣೆಯ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥಂ ಶಿವರಾತ್ರಿ ಪ್ರಯುಕ್ತ ಶಿವ ಪೂಜನಮಹಂ ಕರಿಷ್ಯೆ ಅಂತ ಹೇಳಿ ಕೈಯಲ್ಲಿ ಮಂತ್ರಾಕ್ಷತೆ ನೀರನ್ನು ಹಾಕಿ ಬಿಡಬೇಕು. ನಂತರ ಪ್ರಾರ್ಥನಾ ಮಂತ್ರವನ್ನು ಹೇಳಬೇಕು. ನಮೋ ಯಜ್ಞ ಜಗನ್ನಾಥ ನಮಃ ತ್ರಿಭುವನೇಶ್ವರ ಪೂಜಾಂ ಕೃಷ್ಣ ಮಯಾ ದತ್ತಂ ಮಹೇಶ ಪ್ರಥಮೇ ಪದೇ ನಮೋ ವ್ಯಕ್ತಾಯ ಸೂಕ್ಷ್ಮಾಯ ನಮಸ್ತೆ ತ್ರಿಪುರಾಂತಕ ಪೂಜಾಂ ಗೃಹಾಣ ದೇವೇಶ ಯಥಾ ಶಕ್ಯುಪಪಾದಿತಂ ಬದ್ಯೋಹಂ ವಿವಿಧೈ ಪಾಶೈ ಸಂಸಾರ ಭಯಬಂಧನೈ ಪತಿತಂ ಮೋಹಜಾಲೆ ಮಾಂ ತ್ವಂ ಸಮುದ್ಧರ ಶಂಕರ ಕಿಂ ನ ಜಾನಾಸಿ ದೇವೇಶ ತಾವತ್ ಭಕ್ತಿಂ ಪ್ರಯಚ್ಛ ಮೇ ಸ್ವಪಾದಾಗ್ರ ತಳೆ ದೇವಂ ದಾಸ್ಯಂ ದೇಹಿ ಜಗತ್ಪತೆ ನಿತ್ಯಂ ನೈಮಿತ್ತಿಕಂ ಕಾಮ್ಯಂ ಯತ್ಕೃತಂ ತು ಮಯಾ ಶಿವ ತತ್ಸರ್ವಂ ಪರಮೇಶಾನ ಮಯಾ ತುಭ್ಯಂ ಸಮರ್ಪಿತಂ. ಈ ಮಂತ್ರವನ್ನು ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ನಂತರ ಅಗ್ನಿಪುರಾಣದಲ್ಲಿ ತಿಳಿಸಿರ್ತಕ್ಕಂಥ ಶಿವರಾತ್ರಿ ಮಹೆ ಮಹಾತ್ಮೆ ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ಶಿವರಾತ್ರಿ ವ್ರತಂ ವಕ್ಷೆ ಭುಕ್ತಿ ಮುಕ್ತಿ ಪ್ರದಂ ಶೃಣು ಮಾಘ ಫಾಲ್ಗುಣ ಯೋ ಮಧ್ಯೆ ಕೃಷ್ಣಾಯ ತು ಚತುರ್ದಶಿ ಕಾಮಯುಕ್ತಾತು ಸೋಪೋಷ್ಯ ಕುರ್ವನ್ ಜಾಗರಣಂ ವ್ರತಿ ಶಿವರಾತ್ರಿ ವ್ರತಂ ಕುರ್ವೆ ಚತುರ್ದಶ್ಯಾಮ ಭೋಜನಂ ರಾತ್ರಿ ಜಾಗರಣೇನೈವ ಪೂಜಯಾಮಿ ಶಿವಂ ವ್ರತಿ ಆಹಯಾಮ್ಯಹಂ ಶಂಭುಂ ಭುಕ್ತಿಮುಕ್ತಿಪ್ರದಾಯಕಂ ನರಕಾರ್ಣವಕೋತ್ತಾರ ನಾವಂ ಶಿವ ನಮೋಸ್ತುತೇ ನಮಃ. ಶಿವಾಯ ಶಾಂತಾಯ ಪ್ರಜಾರಾಜ್ಯಾದಿದಾಯಿನೇ ಸೌಭಾಗ್ಯಾರೋಗ್ಯ ವಿದ್ಯಾರ್ಥ ಸ್ವರ್ಗ ಮಾರ್ಗ ಪ್ರದಾಯಿನೇ ಧರ್ಮಂ ದೇಹಿ ಧನಂ ದೇಹಿ ಕಾಮಭೋಗಾದಿ ದೇಹಿ ಮೇ ಗುಣಕೀರ್ತಿ ಸುಖಂ ದೇಹಿ ಸ್ವರ್ಗಂ ಮೋಕ್ಷಂ ಚ ದೇಹಿ ಮೇ ಅಂತ ಹೇಳಬೇಕು. ಕೈಯಲ್ಲಿ ಮಂತ್ರಾಕ್ಷತೆ ಹೂಗಳನ್ನು ಹಿಡ್ಕೊಂಡು ಈ ಸ್ತೋತ್ರವನ್ನು ಹೇಳಬೇಕು ಮತ್ತು ಮನಸ್ಸಿನಲ್ಲಿ ರುದ್ರದೇವರ ಚಿಂತನೆಯನ್ನು ಮಾಡಬೇಕು. ಪಾರ್ವತಿ ದೇವಿಯರ ಒಡಗೂಡಿ ನಂದಿಯ ಮೇಲೆ ಸುಬ್ರಹ್ಮಣ್ಯ ಮತ್ತು ಗಣಪತಿಯ ಸಮೇತನಾಗಿ ಕುಳಿತಿದ್ದಾರೆ. ಅಷ್ಟನಾಗಗಳಿಂದ ಕಂಗೊಳಿಸ್ತಿದ್ದಾರೆ. ವಿಶೇಷಣವಾದಂತಹ ಅಷ್ಟನಾಗಗಳು. ತಲೆಯಲ್ಲಿ ಹರಿಪಾದೋದಕ ಗಂಗಾದೇವಿಯನ್ನು ಧರಿಸಿದ್ದಾರೆ. ನಂತರ ಚಂದ್ರನನ್ನು ಧರಿಸಿದ್ದಾರೆ. ಪಿನಾಕ ಅಂತ ಧನಸ್ಸನ್ನು ಹಿಡಿದಿದ್ದಾರೆ. ಗುರಾಣಿಯನ್ನು ಹಿಡ್ಕೊಂಡಿದ್ದಾರೆ. ಅದು ತ್ರಿಕೂಟ ಅಂತ ಹೇಳಿ ಆ ಗುರಾಣಿಯ ಹೆಸರು. ಗಜಚರ್ಮಾಂಬರವನ್ನು ಸುತ್ತಕೊಂಡಿದ್ದಾರೆ, ದಿವ್ಯವಾದ ತೇಜಸ್ಸಿನಿಂದ ಕಂಗೊಳಿಸಿದ್ದಾರೆ ಅಂತ ಹೇಳಿ ಅವರನ್ನು ನಾವು ಚಿಂತನೆ ಮಾಡಬೇಕು. ನಂತರ ಪಂಚವರ್ಣದ ಬಿಲ್ವಪತ್ರೆಯಲ್ಲಿ ನಾವು ಸದ್ಯೋಜಾತ ವಾಮದೇವ ತತ್ಪುರುಷ ಅಘೋರ ಈಶಾನ ಆವಾಹಯಾಮಿ ಅಂತ ಹೇಳಿ ಬಿಳಿ ಅಕ್ಷತೆಯಿಂದ ನಾವು ತಿಲಾಕ್ಷತೆಯಿಂದ ಪೂಜೆಯನ್ನು ಮಾಡಬೇಕು. ರುದ್ರದೇವರಿಗೆ ನಾವು ತಿಲಾಕ್ಷತೆಯನ್ನು ಮಾಡ್ಕೊಳ್ಬೇಕು. ಎಳ್ಳು, ಅಕ್ಕಿ, ಗೋಧಿ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಈ ಐದನ್ನು ನೆನೆಸ್ಕೊಂಡು ಈ ತಣ್ಣಗಿರ್ತಕ್ಕಂಥ ಈ ಕಾಳುಗಳಿಂದಲೇ ನಾವು ಸ್ತೋತ್ರವನ್ನು ಹೇಳ್ತಾ ಅಕ್ಷತೆ ಪೂಜೆಯನ್ನು ಮಾಡಬೇಕು. ಬಿಳಿ ಎಕ್ಕದ ಹೂವು, ದ್ರೋಣ ಪುಷ್ಪ, ಬಿಲ್ವಪತ್ರೆ ಮತ್ತು ಸುವಾಸನೆ ಇರ್ತಕ್ಕಂಥ ಪುಷ್ಪಗಳಿಂದ ರುದ್ರದೇವರ ಅರ್ಚನೆಯನ್ನು ಮಾಡಬೇಕು. ಮತ್ತು ಎಲ್ಲ ದಳಗಳಲ್ಲೂ ರುದ್ರದೇವರ ಆವಾಹನೆಯನ್ನು ಮಾಡಿಕೊಂಡು ನಂತರ ಪೂರ್ವ ಭಾಗದಲ್ಲಿ ನಂದಿ ಮತ್ತು ಮಹಾಕಾಲರನ್ನು, ದಕ್ಷಿಣದಲ್ಲಿ ಗಣಪ ಮತ್ತು ಶೃಂಗಿಯನ್ನು, ಪಶ್ಚಿಮದಲ್ಲಿ ವೃಷಭ ಮತ್ತು ಸ್ಕಂದನನ್ನು, ಉತ್ತರದಲ್ಲಿ ದೇಶ ಮತ್ತು ಕಾಲನನ್ನು, ಪಕ್ಕದಲ್ಲಿ ಚಾಮರ ಹಿಡಿದ ಗಂಗೆ ಯಮುನೆಯರನ್ನು ನಾವು ಪೂಜೆ ಮಾಡಬೇಕು. ಮತ್ತು ಪರಿವಾರ ದೇವತೆಗಳಾದಂತಹ ರಿಟಿ, ಮಂದಾರ ಭೈರವ, ರುರುಭೈರವ, ಬಾಣ, ವೀರಕ, ವೀರಭದ್ರ, ಚಂಡ, ಘಟೋದರ, ವಿಕಟೋದರ, ವಿರೂಪಾಕ್ಷ, ವಿಶಾಲಾಕ್ಷ, ಪಿಂಗಳಾಕ್ಷ, ರಕ್ತಾಕ್ಷ, ಉಪಮನ್ಯು ಇವರನ್ನೆಲ್ಲ ನಾವು ಆವಾಹನೆ ಮಾಡಿ ಪೂಜೆಯನ್ನು ಮಾಡಬೇಕು. ನಂತರ ಎಂಟು ದಿಕ್ಕಿನಲ್ಲಿ ರುದ್ರದೇವರ ಎಂಟು ರೂಪಗಳನ್ನು ಸ್ಮರಣೆ ಮಾಡ್ತಾ ಅಕ್ಷತೆಯನ್ನು ಹಾಕಬೇಕು. ಪೂರ್ವದಲ್ಲಿ ಶರ್ವಾಯ ನಮಃ, ಕ್ಷಿತಿಮೂರ್ತಯೇ ನಮಃ. ಆಗ್ನೇಯದಲ್ಲಿ ಈಶಾನಾಯ ನಮಃ, ಸೂರ್ಯಮೂರ್ತಯೇ ನಮಃ. ದಕ್ಷಿಣದಲ್ಲಿ ಮಹಾದೇವಾಯ ನಮಃ, ಸೋಮಮೂರ್ತಯೇ ನಮಃ. ನೈಋತ್ಯದಲ್ಲಿ ಪಶುಪತಯೇ ನಮಃ, ಯಜಮಾನಮೂರ್ತಯೇ ನಮಃ. ಪಶ್ಚಿಮದಲ್ಲಿ ಭೀಮಾಯ ನಮಃ, ಆಕಾಶಮೂರ್ತಯೇ ನಮಃ. ವಾಯುವ್ಯದಲ್ಲಿ ಉಗ್ರಾಯ ನಮಃ, ವಾಯುಮೂರ್ತಯೇ ನಮಃ. ಉತ್ತರದಲ್ಲಿ ರುದ್ರಾಯ ನಮಃ, ಅಗ್ನಿಮೂರ್ತಯೇ ನಮಃ. ಈಶಾನ್ಯದಲ್ಲಿ ಭವಾಯ ಜಲಮೂರ್ತಯೇ ನಮಃ ಅಂತ ಹೇಳಿ ನಾವು ಎಂಟು ದಿಕ್ಕಿಗೂ ಈ ಸ್ತೋತ್ರವನ್ನು, ಈ ಸ್ಮರಣೆಯನ್ನು ಮಾಡಿಕೊಂಡು ಯಾವ ಯಾವ ಊರು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಆ ಸ್ಮರಣೆಯನ್ನು ಮಾಡಿಕೊಂಡು ನಾವು ಅಕ್ಷತೆಯನ್ನು ಮಾಡಿ ಹಾಕಿ ಆವಾಹನೆಯನ್ನು ಮಾಡಬೇಕು. ನಂತರ ರುದ್ರದೇವರ ದ್ವಾದಶನಾಮ ಪೂಜೆಯನ್ನು ಮಾಡಬೇಕು. ಪ್ರಥಮಂ ತು ಮಹಾದೇವಂ, ದ್ವಿತೀಯಂ ತು ಮಹೇಶ್ವರಂ, ತೃತೀಯಂ ಶಂಕರಂ ಪ್ರೋಕ್ತಂ, ಚತುರ್ಥಂ ವೃಷಭಧ್ವಜಂ, ಪಂಚಮಂ ಕೃತ್ತಿವಾಸಂ ಚ ಷಷ್ಠಂ ಕಾಮಾಂಗನಾಶನಂ, ಸಪ್ತಮಂ ದೇವದೇವೇಶಂ ಶ್ರೀಕಂಠಂ ಚಾಷ್ಟಮಂ ತಥಾ, ನವಮಂ ತು ಹರಂ ದೇವಂ, ದಶಮಂ ಪಾರ್ವತೀಪತಿಂ, ರುದ್ರಮೇಕಾಶ ಏಕಾದಶ ದಶಂ ಪ್ರೋಕ್ತಂ ದ್ವಾದಶಂ ಶಿವಮುಚ್ಯತೆ ಅಂತ ಹೇಳಿಕೊಂಡು ನಾವು ಎಷ್ಟು ಆವಾಹನೆ ಮಾಡಿರ್ತೀವಲ್ಲ ಎಲ್ಲ ರುದ್ರದೇವರ ರೂಪಗಳನ್ನ ಚಿಂತನೆ ಮಾಡ್ತಾ ಎಲ್ಲದರ ಮೇಲೂ ನಾವು ಹೂವು ಮಂತ್ರಾಕ್ಷತೆಯನ್ನು, ತಿಲಾಕ್ಷತೆಯನ್ನು ಏರಿಸಬೇಕು. ಸಮಯ ಇದ್ದರೆ ಇನ್ನೂ ರುದ್ರದೇವರ ಸ್ತೋತ್ರಗಳನ್ನು ಹೇಳ್ಕೊಳ್ಬಹುದು.
ನಂತರ ವೃಷಭದೇವರ ಸ್ತೋತ್ರವನ್ನು ಹೇಳ್ಕೊಳ್ಬಹುದು. ಆನಂತರ ಅಷ್ಟನಾಗಗಳ ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ನಂತರ ರುದ್ರದೇವರಿಗೆ ನಾಳೆ ಶಿವರಾತ್ರಿ ದಿನ ವಿಶೇಷವಾಗಿ ಪಾನಕ ಕೋಸಂಬರಿಯನ್ನು ನೈವೇದ್ಯ ಮಾಡಬೇಕು. ಹೆಸರುಬೇಳೆ ಕೋಸಂಬರಿ ಪಾನಕ ನೈವೇದ್ಯ ಮಾಡಿದ್ರೆ ಅವರ ಮನೆಯಲ್ಲಿ ಯಾವಾಗಲೂ ಸೌಭಾಗ್ಯ, ಸಂಪತ್ತು ಅಭಿವೃದ್ಧಿಯಾಗಿ ಯಾವಾಗಲೂ ಕಂಗೊಳಿಸ್ತಿರುತ್ತೆ. ನಾವು ಏನೂ ನೈವೇದ್ಯ ಮಾಡಿದ್ರೂ ಜೊತೆಯಲ್ಲಿ ಪಾನಕ ಕೋಸಂಬರಿಯನ್ನು ನೈವೇದ್ಯ ಮಾಡಲೇಬೇಕು ನಾಳೆ. ನಂತರ ಇಪ್ಪತ್ತಾರು ಮಂಗಳಾರತಿ ಬತ್ತಿಯನ್ನು ತಗೊಂಡು ತುಪ್ಪದಲ್ಲಿ ನೆನೆಸಿರ್ತಕ್ಕಂಥ ಇಪ್ಪತ್ತಾರು ಬತ್ತಿಗಳಿಂದ ನಾವು ಮಂಗಳಾರತಿಯನ್ನು ಮಾಡಬೇಕು. ದೀಪವನ್ನು ನಾವು ಹೆಚ್ಚು ಎಷ್ಟು ಬೇಕಾದರೂ ಹಚ್ಚಿಡಬಹುದು. ಮತ್ತು ನಾನು ರುದ್ರಾಕ್ಷಿ ಬತ್ತಿಯನ್ನು ತೋರಿಸಿದ್ದೆ. ಹನ್ನೊಂದು ದಳದ ರುದ್ರಾಕ್ಷಿ ಬತ್ತಿಯನ್ನು ನಾವು ದೇವರಿಗೆ ಏರಿಸಬೇಕು, ರುದ್ರದೇವರಿಗೆ ಏರಿಸಬೇಕು. ಬಿಳಿ ಬತ್ತಿ, ಅರಿಶಿನ ಕುಂಕುಮ ಹಚ್ಚಬಾರ್ದು. ಬಿಳಿ ಗೆಜ್ಜೆ ವಸ್ತ್ರವನ್ನು ರುದ್ರದೇವರಿಗೆ ಏರಿಸಬೇಕು ನಾವು. ದೀಪಗಳು ನಮಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ದೀಪಗಳನ್ನು, ತುಪ್ಪದ ದೀಪ, ಎಳ್ಳೆಣ್ಣೆ ದೀಪ ಶ್ರೇಷ್ಠ. ನಂತರ ಯಾವುದಾದ್ರೂ ದೀಪವನ್ನು ಹಚ್ಚಿಟ್ಕೊಳ್ಬಹುದು. ಎರಡು ತುಪ್ಪದ ದೀಪ, ಎರಡು ಎಳ್ಳೆಣ್ಣೆ ದೀಪವನ್ನು ಹಚ್ಚಿದ ಮಿಕ್ಕಿದ್ದು ನಾವು ಬೇರೆ ಎಣ್ಣೆಯಿಂದ ಹಚ್ಕೊಳ್ಳೋಕ್ಕೆ ಬರುತ್ತೆ. ನಂತರ ಧ್ಯೇಯ ಪಂಚಮುಖೋ ರುದ್ರಃ ಸ್ಫಟಿಕಾಮಲ ಕಾಂತಿಮಾನ್ ವಿದ್ಯುತ್ ಶುಭಾಸಿತ ರಜಃ ಶ್ಯಾಮನ್ಯಸ್ಯ ಮುಖಾನಿ ತು ಜಟಾವಬದ್ಧೇಂದು ಕಲಹ ಪ್ರಿಯಯುಕ್ ನಾಗಭೂಷಣ ಅಂತ ಹೇಳಿ ಅವರನ್ನು ಅವ ಸ್ತೋತ್ರ ಮಾಡ್ತಾ ಹೂವು ಮಂತ್ರಾಕ್ಷತೆಯನ್ನು ಮತ್ತೊಮ್ಮೆ ಹಾಕಬೇಕು. ಪೂಜೆ ಮುಗಿದ ನಂತರ ಹಾಲಿನಿಂದ ಅರ್ಘ್ಯವನ್ನು ಕೊಡಬೇಕು ರುದ್ರದೇವರಿಗೆ. ಕೈಯಲ್ಲಿ ಗಂಧವನ್ನು ಇಟ್ಕೊಳ್ಬಹುದು, ಲಿಂಬೆಹಣ್ಣನ್ನು ಇಟ್ಕೊಳ್ಬಹುದು, ಖರ್ಜೂರವನ್ನು ಇಟ್ಕೊಳ್ಬಹುದು, ಯಾವುದಾದ್ರೂ ಹಣ್ಣನ್ನು ಕೂಡ ಇಟ್ಕೊಂಡು ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ ಮಂತ್ರವನ್ನು ಕೊಡ್ತೀನಿ. ಅರ್ಘ್ಯವನ್ನು ಕೊಡುವಾಗಲೂ ಕೂಡ ನಾವು ಮನಸ್ಸಿನಲ್ಲಿ ರುದ್ರದೇವರ ಚಿಂತನೆಯನ್ನು ಮಾಡ್ತಿರಬೇಕು. ಸದಾ ಹರಿಪಾದೋದಕವನ್ನು ಗಂಗೆಯಲ್ಲಿ ಸದಾ ತೀರ್ಥ ಧಾರಣೆ ಮಾಡಿರ್ತಕ್ಕಂಥ ರುದ್ರದೇವರಿಗೆ ಅರ್ಘ್ಯವನ್ನು ಕೊಡ್ತಿದ್ದೀವಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು, ಅನುಸಂಧಾನವನ್ನು ಮಾಡಿಕೊಳ್ಬೇಕು. ಆನಂತರ ಪ್ರಾರ್ಥನೆ ಮಾಡಬೇಕು. ನಮ್ಮ ಮನೆಯಲ್ಲಿ ಸದಾ ಮಂಗಳ ಕಾರ್ಯಗಳು, ಶುಭ ಕಾರ್ಯಗಳು ಸದಾ ನಿರಂತರವಾಗಿ ನಡೀತಾ ಇರಲಿ, ಯಾವಾಗಲೂ ಮನೆಯಲ್ಲಿ ಶುಭವಾಗಲಿ ಅಂತ ಹೇಳಿ ರು ಪಾರ್ವತೀದೇವಿ ಸಮೇತ ರುದ್ರದೇವರಿಗೆ ಮತ್ತು ಅವರ ಕುಟುಂಬ ಅಂದರೆ ಏನು ಮಕ್ಕಳಿದ್ದಾರೆ, ಸುಬ್ರಹ್ಮಣ್ಯ, ಗಣೇಶ, ನಂದಿ, ಈ ಎಲ್ಲ ರುದ್ರಗಣಗಳ ಪರಿವಾರ ಹೇಗಿದೆ ಆ ರೀತಿ ನಮ್ಮ ಪರಿವಾರ ಒಗ್ಗಟ್ಟು ಯಾವಾಗಲೂ ಹೀಗೆ ಇರಲಿ, ನಗ್ನಗುತ್ತಾ ಇರಲಿ ಅಂತ ಹೇಳಿ ಅವರಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಬೇಕು ಮತ್ತು ಮನೆಯಲ್ಲಿ ಮಂಗಳ ಕಾರ್ಯಗಳು ಆಗಲಿ ಅಂತ ಪ್ರಾರ್ಥನೆ ಮಾಡಬೇಕು. ರುದ್ರದೇವರಲ್ಲಿ ಸದಾ ಗಂಗೆ ಗಂಗಾದೇವಿ ಇರ್ತಾಳೆ, ಚಂದ್ರ ಇರ್ತಾನೆ, ಎಲ್ಲವೂ ಶುಭ ಸೂಚನೆಗಳಾಗಿರೋದ್ರಿಂದ ನಾಗಗಳಿರ್ತಾರೆ. ನಮಗೆ ಬಂದಿರತಕ್ಕಂಥ ಅರಿಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಪ್ರತಿಯೊಬ್ಬರು, ರುದ್ರದೇವರು ಒಬ್ಬರೇ ಅಲ್ಲ, ಎಲ್ಲ ದೇವತಾ ಗಣಗಳು ಸೇರಿ ನಮಗೆ ಅವರು ವರವನ್ನು ಕೊಡ್ತಾರೆ. ಹಾಗಾಗಿ ನಾವು ರುದ್ರದೇವರಲ್ಲಿ ಎಲ್ಲ ದೇವಗಣಗಳನ್ನು ಚಿಂತಿಸಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಮ್ಮ ನಮಗೆ ಬೇಕಾದ ಏನು ಅವಶ್ಯಕತೆ ಇದೆ ಎಲ್ಲ ಸೌಭಾಗ್ಯಗಳನ್ನು ಅವರು ನಮಗೆ ಕರುಣಿಸ್ತಾರೆ. ನಂತರ ಎಲ್ಲ ಆದ ನಂತರ ಕರ್ಮ ಸಮರ್ಪಣೆಯನ್ನು ಮಾಡಬೇಕು. ಪಾರ್ಥಿವಾನಾಂ ಚ ಲಿಂಗಾನಾಂ ಯನ್ಮಯಾ ಪೂಜನಂ ಕೃತಂ ತೇನ ಶ್ರೀ ಭಗವಾನ್ ರುದ್ರೋ ವಾಂಛಿತಾರ್ಥಂ ಪ್ರಯಚ್ಛತು ಅಂತ ಹೇಳಿ ಸಮರ್ಪಣೆಯನ್ನು ಮಾಡಿ ಆಚೆ ಕಡೆ ಬಂದು, ಅಂದರೆ ದೇವ್ರ ಮನೆಯಿಂದ ಆಚೆ ಬಂದು ರುದ್ರದೇವರಿಗೆ ನಮಸ್ಕಾರವನ್ನು ಮಾಡಬೇಕು. ಈ ರೀತಿಯಾಗಿ ರುದ್ರದೇವರ ಪೂಜೆಯನ್ನು ಯಾರು ಬೆಳಗಿನ ಜಾವ ಮಾಡ್ತಾರೆ ಅವರಿಗೆ ಏನು ಅವಶ್ಯಕತೆ ಇದೆ ಭಗವಂತ ಅದನ್ನು ನೆರವೇರಿಸಿಕೊಡ್ತಾನೆ. ಮತ್ತು ಮನೆಯಲ್ಲಿ ಯಾವುದೇ ಒಂದು ಮಂಗಳ ಕಾರ್ಯಗಳು, ಶುಭ ಕಾರ್ಯಗಳು ನೆರವೇರಿಸಬೇಕಾದ್ರೆ ಅವರು ನಮಗೆ ತುಂಬ ಪ್ರಧಾನವಾದಂತಹ ದೇವತೆ. ಹಾಗಾಗಿ ಅದನ್ನು ಅವರು ಉಮಾಮಹೇಶ್ವರರು ನಿಂತು ನಮ್ಮಲ್ಲಿ ನಡೆಸಿ ಕೊಡ್ತಾರೆ. ಉಮಾಮಹೇಶ್ವರ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಜಯಾಪತಿ ಸಂಕರ್ಷಣಾಭಿನ್ನ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೇರಣೆಯ ಶ್ರೀ ಲಕ್ಷ್ಮೀ ನರಸಿಂಹ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು ಶ್ರೀ ಮಧ್ವೇಶಾರ್ಪಣ ಮಸ್ತು ಅಂತ ಹೇಳಿ ಸಮರ್ಪಣೆಯನ್ನು ಮಾಡಿ ಭಗವಂತನಿಗೆ ಒಪ್ಪಿಸಬೇಕು. ಎಲ್ಲರೂ ಕೂಡ ಇದೇ ರೀತಿ ಪೂಜೆಯನ್ನು ಮಾಡಿಕೊಳ್ಳಿ. ಎಲ್ಲರ ಹರಿವಾಯು ಗುರುಗಳ ವೈಷ್ಣವೋತ್ತಮರ ಕೃಪೆಗೆ ಪಾತ್ರರಾಗಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು.